ಕುಮಾರೇಶ್ವರ ವಿಶ್ವಧರ್ಮ ಶಾಂತಾಶ್ರಮ ಹಾಗೂ ಗೆಳೆಯರ ಬಳಗ ವತಿಯಿಂದ ಹಮ್ಮಿಕೊಂಡ 3 ದಿನಗಳ ನಾಟಕೋತ್ಸವಕ್ಕೆ ಜಿಲ್ಲಾ ಅಧಿಕಾರಿಗಳಾದ ಜಾನಕಿ ಕೆ.ಎಂ ಅವರು ಉದ್ಘಾಟನೆ ಮಾಡಿ ಚಾಲನೆ ನೀಡಿದರು.
ಜಿಲ್ಲಾಧಿಕಾರಿಗಳು Bagalkote madam ಅವರಿಗೆ ತುಂಬಾ ಧನ್ಯವಾದಗಳು. ಉದ್ಘಾಟನೆ ಪರವಾಗಿ ಒಂದೆರಡು ಮಾತುಗಳನ್ನು ಆಡಬೇಕು.
ಮತ್ತೆ ನಾಟಕೋತ್ಸವದ ಬಗ್ಗೆ ಹೇಳಬೇಕು ಅಂದ್ರೆ, ಕಳೆದ ವರ್ಷ ಕೂಡ ನಾನು ಈ ನಾಟಕೋತ್ಸವಕ್ಕೆ ಬಂದು ಜೊತೆಗಿರುವನು ಚಂದಿರ ನಾಟಕವನ್ನು ಕೂಡ ನೋಡಿದ್ದೆ. ತುಂಬಾ ಒಳ್ಳೆಯ ಅಭಿರುಚಿಯನ್ನ ಹೇಳುವಂತಹ ನಾಟಕ. ಯಾಕೆಂದ್ರೆ ನೀವು ನಾನು ಎಲ್ಲ ಶಾಲಾ ಕಾಲೇಜು ಓದುವಾಗ ಟಿ.ಕೆ. ರಾಮರಾವ್ ಅವರ ಕಾದಂಬರಿಗಳನ್ನ ಎಲ್ಲರೂ ಓದಿರ್ತೀವಿ. ಅವ್ರ ಕಾದಂಬರಿಗಳು ಎಷ್ಟು ಬರೆದಿದ್ರು ಮತ್ತೆ ಎಲ್ಲ ನಮ್ಮ ಮೂರು ನಾಲ್ಕು ಜನಪ್ರಿಯ ನಿಯತಕಾಲಿಕೆಗಳಲ್ಲಿ ಧಾರಾವಾಹಿಯಾಗಿ ಟಿ.ಕೆ. ರಾಮರಾವ್ ಅವ್ರದ್ದು ಕಾದಂಬರಿ ಇರ್ತಾನೆ ಇತ್ತು. ಜನಪ್ರಿಯ ನಿಯತಕಾಲಿಕೆಗಳು ಕಡ್ಡಾಯವಾಗಿ ಅವ್ರ ಧಾರಾವಾಹಿಯನ್ನ ಕೊಡ್ತಾ ಇದ್ರು. ಅಂದ್ರೆ ಆವತ್ತಿನ ಮೌಲ್ಯಗಳನ್ನ, ಜೀವನ ವಿಧಾನಗಳನ್ನೆಲ್ಲರೂ ಅವರು ಜನಪ್ರಿಯ ಕಾದಂಬರಿಗಳಲ್ಲೂ ಕೂಡ ನಾವು ಸಶಕ್ತವಾಗಿ ಹೇಳಬಹುದು ಅನ್ನುವಂಥ ಒಂದು ಗಟ್ಟಿ ಕಾದಂಬರಿಕಾರರು. ಅದೇ ಅವರ ಕಾದಂಬರಿಯನ್ನು ಆಧರಿಸಿ ನಿರ್ಮಾಣ ಆದ ಸಿನಿಮಾ ಕೂಡ ನೀವು ಎಲ್ಲರೂ ಕೂಡ ನೋಡಿದ್ದೀರಿ, ನಾನು ನೋಡಿದ್ದೀನಿ. ಅತ್ಯಂತ ಒಂದು ಉತ್ತಮ ಅಭಿರುಚಿ ಮತ್ತು ಉತ್ತಮ ಸಂದೇಶವನ್ನ ಯುವಜನರಿಗೆ ನೀಡುವಂತಹ ಕಥಾವಸ್ತುವನ್ನ ಹೊಂದಿರುವ ಬಂಗಾರದ ಮನುಷ್ಯ. ಅದನ್ನ ನಮ್ಮದೇ ಜಿಲ್ಲೆಯವರಾದ ಗಣೇಶ ಅಮೀನ್ಗಢ ಅವರು ನಾಟಕ ರೂಪಕ್ಕೆ ತಂದು, ಅದನ್ನ ಶಿವಸಂಚಾರದವರು ಪ್ರಯೋಗಕ್ಕೆ ಆಯ್ದುಕೊಂಡು ನಮ್ಮೆಲ್ಲರಿಗೂ ಉಣಬಡಿಸಕ್ಕೆ ಇಲ್ಲಿಗೆ ಬಂದಿರೋದು ನಿಜವಾಗ್ಲೂ ಕೂಡ ಅತ್ಯಂತ ಸಂತೋಷದ ವಿಷಯ. ಆ ನಾಟಕವನ್ನ ನಾವೆಲ್ಲರೂ ಸಹೃದಯರು ಆಸ್ವಾದಿಸೋಣ, ಅದರಲ್ಲಿರುವ ಮೌಲ್ಯಗಳನ್ನ ಅಳವಡಿಸ್ಕೊಳ್ಳೋಣ. ಮತ್ತೆ ಪ್ರತಿ ವರ್ಷ ಇಂತಹ ಒಂದು ಪ್ರಯತ್ನ ಅವ್ರು ಮಾಡಕ್ಕೆ ನಾವು ಜೊತೆಗೆ ನಿಲ್ಬೇಕು ಸಹೃದಯ ಪ್ರೇಕ್ಷಕರು. ಈಗ ಇದೇ ಮುಖ್ಯ ಸಾಕ್ಷಿ ನೋಡಿ, ಈಗ ನಾಟಕ ನೋಡಕ್ ಜನ ಇಲ್ಲ ಅಂತ ಹೇಳುವ ಒಂದು ಜನಪ್ರಿಯ ಮಿತ್ ಏನಿದೆ ಅದನ್ನ ಸುಳ್ಳು ಮಾಡೋಂಗೆ ನೀವೆಲ್ಲರೂ ಕೂಡ ಇಡೀ ಈ ನಮ್ಮ ಚೇರ್ಗಳೆಲ್ಲ ಭರ್ತಿಯಾಗಿದೆ. ಮತ್ತೆ ನನ್ನ ಪ್ರಕಾರ ಇರೋ ನೀವೆಲ್ಲರೂ ಕೂಡ ಅತ್ಯಂತ ಗಂಭೀರವಾಗಿ ನೋಡುವಂತ ಪ್ರೇಕ್ಷಕರೇ ಆಗಿದ್ದೀರಾ. ಹಾಗಾಗಿ ಆ ಥರ ಒಂದು ಮಿತ್ತೆಲ್ಲ ಬಿಟ್ಟು ಕೇವಲ ಒಂದು ಮನರಂಜನೆ ಅಂದ್ರೆ ಸೀರಿಯಲ್ಲು ಅಥವಾ ಕ್ರೈಮ್ ಸೀರಿಯಲ್ಲು, ವೆಬ್ ಸೀರೀಸು, ಈ ಥರದ್ದೇ ಒಂದು ಮಾಯಾ ಲೋಕದೊಳಗೆ ಇರುವವ್ರನ್ನ ವಾಸ್ತವ ಲೋಕಕ್ಕೆ ಕರೆತರುವಂತಹ ಇಂಥ ಪ್ರಯತ್ನವನ್ನು ನಾವು ಎಲ್ಲರೂ ಕೂಡ ಬೆಂಬಲಿಸಬೇಕು.
ಆಗಿರ್ತಕ್ಕಂಥ ಡಾಕ್ಟರ್ ಬಿ.ಎಚ್. ಕೆರುಡಿ ಸರ್ ಇವರಿಗೂ ಹಾಗೂ ವೇದಿಕೆ ಮೇಲೆ ಆಶೀಶ್ ಸರ್ ಅವರಿಗೂ ವೇದಿಕೆ ಮೇಲೆ
ನಗು ನಗುತ್ತಾ ನಲಿ ನಲಿ, ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ, ಅದರಿಂದ ನೀ ಕಲಿ. ನಗು ನಗುತ್ತಾ ನಲಿ ನಲಿ, ಏನೇ ಆಗಲಿ, ಏರುಪೇರಿನ ಗತಿ.
ಜೀವನ ಏರು ಪೇರಿನ ಗತಿಯಲ್ಲಿ ಜೀವನ ಸಾಗಿ ಮಾಗಿ ಹಿರಿತನ ತಂದೆ ತಾಯಿಯ ಮುದಿತನ.
ಅಕ್ಕ,
ರಾಜೀವ, ನನ್ ಸೌಭಾಗ್ಯ ಹೊರ್ಟೋಯ್ತು ಕಣೋ, ಹೊರ್ಟೋಯ್ತು. ನಿಮ್ ಭಾವ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು ಕಣೋ.
ಇದೇನಾಯ್ತಕ್ಕ? ಭಾವ ನಮ್ಮನ್ನೆಲ್ಲ ತಬ್ಲಿ ಮಾಡಿ ಹೋಗ್ಬಿಟ್ರ? ನನ್ಗೊಂದ್ ಮಾತಾದ್ರೂ ತಿಳಿಸ್ಬಾರ್ದಾಗಿತ್ತೆ ನೀವು.
ಟೆಲಿಗ್ರಾಮ್ ಮಾಡಿದ್ವಿ.
ಟೆಲಿಗ್ರಾಮ್? ಹೌದು ಮಾವ, ನಿನ್ನೆ ಬೆಳಗ್ಗೆನೆ ಮಾಡಿದ್ವಿ. ನಿನಗೆ ತಲುಪಲಿಲ್ವೇನು? ಇಲ್ಲಪ್ಪ, ನಾನು ಹಾಗೆ ಊರಿಗೆ ಹೊರಟು ಬಂದೆ. ಅಣ್ಣ, ಅಂತ್ಯಕ್ರಿಯೆ ಯಾವಾಗ ಮಾಡಿದ್ರಿ?
ನಿನ್ನೆ ರಾತ್ರಿನೇ ಮಾಡಿದ್ವಿ ರಾಜೀವ.
ಮೊನ್ನೆ ರಾತ್ರಿನೇ ತೀರ್ಕೊಂಡಿದ್ರಪ್ಪ.
ಕೊನೆ ಗಳಿಗೆಯಲ್ಲಿ. ಚಕ್ರಪಾಣಿ, ಸರಸ್ವತಿ ಈ ಮೂವರನ್ನು ಓದಿಸುವ ಜವಾಬ್ದಾರಿ ನಂದು.
ಅವ್ರು ಬೆಳೆದು ದೊಡ್ಡವರಾದ್ರೆ ನಿನ್ನ ಹೆಗಲ್ಕೈ ಹೆಗಲ್ ಕೊಡ್ತಾರೆ.
ಅಕ್ಕ, ಹುಡುಗರು ಬೆಳೀಲಿ ಅಂದ್ರೆ ಒಂದೇ ದಿನಕ್ಕೆ ಬೆಳೀತಾರೇನು? ಅವರು ಓದ್ಬೇಕು, ಪಾಸ್ ಮಾಡಬೇಕು, ಕೆಲಸ ಹಿಡಿದು ಸಂಪಾದನೆ ಮಾಡಬೇಕು, ಆಮೇಲೆ ನಮಗೆ ಸಹಾಯ ಮಾಡಬೇಕು. ಅದಕ್ಕಿನ್ನು ಬಹಳ ಕಾಲ ಇದೆ ಅಕ್ಕ. ಅಕ್ಕ, ನಮ್ಮ ಮನಸ್ಸಿನ ವೇಗದ ಜೊತೆ ಕಾಲ ಓಡ್ಲಿ ಅಂದ್ರೆ ಹೇಗ್ ಸಾಧ್ಯ ಅಕ್ಕ? ಪಟ್ಟಣದಲ್ಲಿ ಕೆಲಸಕ್ಕಂತ ಸೇರಿದ್ರೆ ಅದರ ಘನತೆಗೆ ತಕ್ಕಂತೆ ಉಡುಪು, ಪಟ್ಟಣದ ಹವ್ಯಾಸ, ಇವುಗಳಿಗೆಲ್ಲ ಹೆಜ್ಜೆ ಹಾಕ್ಬೇಕು. ಆಗ ನೀವು ಎಲ್ಲರ ಓದು ಯಾವ ಕಡೆ ಓಡುತ್ತೆ? ಈಗ ನೋಡು, ಈ ಹಳ್ಳಿಯಲ್ಲಿ ಬದುಕ್ತಾ ಇದ್ದೀವಿ, ಇಲ್ಲಿ ಘನತೆಯ ಪ್ರಶ್ನೆ ಹೇಳೋದೇ ಇಲ್ಲ.
ಮಾವ, ಇನ್ನೊಂದ್ ಮಾತು ಕೇಳಿರು.
ಕೇಳಪ್ಪ, ಸಂಕೋಚ ಯಾಕೆ?
ಡಿಗ್ರಿ ತಗೊಂಡಿರೋ ನಿನ್ಗೆ ಈ ಹಳ್ಳಿ, ಗದ್ದೆ, ಉಳುಮೆ ಇದಕ್ಕೆಲ್ಲ ಓದಿನ ಅಗತ್ಯ ಏನಿತ್ತು ಅಂತ ಅನ್ಸೋದಿಲ್ವೇ ಮಾವ?
ಕೇಶವ, ನೋಡಿದ ಕೆಲವರಿಗೆ, ಓದಿದ ಒಂದಿಷ್ಟು ಜನಗಳಿಗೆ ಹಾಗನ್ಸ್ಬೋದಪ್ಪ. ಆದ್ರೆ ಇದೇ ಮಾತನ್ನ ಈ ಹಳ್ಳಿ ಜನರು ಆಡಿದಾಗ ಆ ಭಾವ ಬರೋದಿಲ್ಲ ಕಣ. ನೋಡು ಕೇಶವ.
ಇಲ್ಲ, ನೀನೇನ್ ಚೌರ ಮಾಡ್ತಿದ್ಯೋ ಇಲ್ಲ ಕತ್ತಿ ಹೊಡಿತಿದ್ಯೋ?
ಬುಡಿ ಬುದ್ಧಿ, ನಾಳೆ ಗುಡ್ದಂಗೈತೆ ನಿನ್ ಗಡ್ಡ. ಕತ್ತಿ ಕತ್ತರೆ ಬರೋದೇ ಇಲ್ಲ, ಬಾಚಿಲೆ ಕಟ್ಬೇಕು.
ಊರ್ದಪ್ಪನೆ ವೆಂಕಟಸ್ವಾಮಿ ನೀನು. ನೀನ್ ಕೆರೆದಂಗೆ ನಾವು ಕೆರೆಸ್ಕೋಬೇಕಲ್ಲ. ಕೆರಿ ಕೆರಿ.
ಬುದ್ಧಿ, ನನ್ನ ವಿಚಾರಣೆ ಏನ್ ಮಾಡಿದ್ರೆ ಬುದ್ಧಿ?
ಲೇ, ನಿನಗೆ ಎಷ್ಟರ್ತನ ಹೇಳೋದು ಮನೆ ಹತ್ರ ಬರಬೇಡ ಅಂತ. ಹೋಗೋ ಹೋಗೋ.
ಅದ್ಯಾಂಗ ಬುದ್ಧಿ, ಊರಿಗೆ ದೊಡ್ಡ ನೀವು, ನಿಮ್ಮನ್ ಬಿಟ್ರೆ ಯಾರ ಗತಿ ಹೇಳಿ?
ತಡಿಲ ಲೇ ಮಗನೇ. ಅಯ್ಯ ತಡಿಲ, ಮಾತಾಡ್ತೀನಿ. ಅಲ್ಲಲ್ಲ, ಹೋದ್ ಸರ್ತಿ ಹಿಂಗೆ ಬಂದು ಸಾಲ ತಗೊಂಡು ಹೋದೆ, ವಾಪಸ್ ಕೊಟ್ಟೆ ಇಲ್ಲ. ಕೊಡದಿದ್ರು ಹಾಳಾಗಿ ಹೋಗ್ಲಿ. ಹೊಲನ ಉತ್ತದೇ ಇಲ್ಲ, ಉತ್ತದಿದ್ರು ಹಾಳಾಗಿ ಹೋಗ್ಲಿ. ಬಿತ್ತದೇ ಇಲ್ಲ, ಬಿತ್ತದಿದ್ರು ಹಾಳಾಗಿ ಹೋಗ್ಲಿ. ಬೆಳೆ ತೆಗೆದಿಲ್ಲ ಬೊಗಳಲ್ಲ. ಹಣ ಎಲ್ಲ ಏನ್ ಮಾಡ್ದೆ ಬೊಗಳು?
ಸೀಮೆ ಗೊಬ್ಬರ ತರಕ್ಕೆ ಬೆಂಗಳೂರಿಗೆ ಹೋಗಿದ್ದೆ ಬುದ್ಧಿ.
ಹಾ, ಬೆಂಗಳೂರ್ಗೆ ಹೋದೆ, ದೋಸೆ ತಿಂದೆ, ಸಿನಿಮಾ ನೋಡ್ದೆ, ಮಜಾ ಮಾಡ್ಕೊಂಡು ಬಂದೆ. ಏ ಏ ಏ ಮುಟ್ಟಾಳ್ರ, ನೀವೆಲ್ಲ ರೈತರು ಕಂಡ್ರು. ಹಿಂಗ್ ಸಿನಿಮಾ ನೋಡೋದು ಜೂಜಾಡೋದು ಮಾಡಿದ್ರೆ ಹೋಗ್ತೀರಿ.
ಬುದ್ಧಿ.
ಅವ್ರವರು ತುಂಬಾ ಒಳ್ಳೆ ಮನುಷ್ಯರು. ಏನ್ ಮಾಡ್ತೀರಾ, ಒಳ್ಳೆಯವ್ರಿಗೆ ಕಾಲ ಇಲ್ಲ. ಮಕ್ಕಳು ಇನ್ನೂ ಸಣ್ಣದು, ನಿಮ್ಮ ಅಕ್ಕ ಬೇರೆ ಹೆಣ್ಣೆಂಗ್ಸು, ಏನ್ ಮಾಡ್ತಾಳೆ? ಅಂದಾಗೆ ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀರಿ?
ಏನಿಲ್ಲ, ಸದ್ಯಕ್ಕೆ ಅಕ್ಕನ ಮನೇಲೇ ಇರೋಣ ಅಂತ ಅನ್ಕೊಂಡಿದ್ದೀನಿ. ಅವಳ ಸಂಸಾರ ಸರಿ ಹೋದ್ಮೇಲೆ ಶಿವ ಹೇಗ್ ದಾರಿ ತೋರಿಸ್ತಾನೋ ಹಾಗೆ ಮಾಡ್ತೀನಿ.
ಹೌದು ರಾಜಪ್ಪ, ಅವ್ರಿಗೆ ನಿಮ್ಮ ಅವಶ್ಯಕತೆ ತುಂಬಾನೇ ಇದೆ.
ಬುದ್ಧಿ, ನೀವೆಲ್ಲಿದ್ದೆ?
ನನ್ ತಲೆ ಬಂದು ಶುರು ಮಾಡಲ್ಲ.
ಆಯ್ತು ಬುದ್ಧಿ.
ಏಯ್, ಒಳಗೆ ಹೋದ, ಅಲ್ಲಿ ಮಾತಾಡ್ತೀನಿ.
ಬುದ್ಧಿ ನೀವು.
ಮಾತಾಡ್ತೀನಿ. ರಾಜೀವಪ್ಪ ಕುಡಿ, ಇವ್ರದ್ದಿದ್ದೆ ಹೇಳಿ, ಏನ್ ಬಂದದ್ದು?
ಏನಿಲ್ಲ, ಡಾಕ್ಟರ್ ದತ್ತು ಅಂತ ಹೇಳಿ ಈ ಪತ್ರನ ಅವ್ರ ಕೈ ಕೊಡಿ, ನಿಮಗೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಸರಿ ಮಾವ.
ಯಾವಾಗ ಹೊರಟ್ರಿ?
ಇವತ್ತು ಹೋಗ್ತೀವಿ ಮಾವ.
ಸರಿ, ಹೋಗ್ ಬರೋಣ.
ಹೋಗ್ಬರ್ತೀವಿ.
ಇರ್ಲಿ.
ಅಮ್ಮ, ಹೋಗ್ಬರ್ತೀವಿ.
ಹೋಗ್ಬಿಟ್ ಬಂದ್ರಪ್ಪ.
ಬರ್ತೀವಮ್ಮ.
ಆಯ್ತು.
ಅಲ್ಲಿ ಯಾವತ್ತು ನೆಂಟರ ಬಾಗಿಲಿಗೆ ಹೋಗ್ಬಾರ್ದಂತಕ್ಕ.
ಅವನೇಗೋ ನೆಂಟನಾಗ್ತಾನೆ, ನಾನು ನೀನು ಅವನು ಎಲ್ಲ ಒಂದೇ ರಕ್ತ ಹಂಚ್ಕೊಂಡು ಹುಟ್ಟವ್ರಲ್ವೇನೋ?
ಹಾಗಂತ ನಾ
ಓ, ಏನ್ ಬುದ್ಧಿ?
ಹೇಗಿದ್ಯಪ್ಪ?
ಹಿಂಗಿದೀನಿ ನೋಡ್ರಿ ಬುದ್ಧಿ. ನೀವೇನ್ ಬುದ್ಧಿ ಇಲ್ಲಿ?
ಏನಿಲ್ಲಿ ಇದೇನು ಅನ್ನ ನಮ್ ಜಮೀನ್ ಕಡೆ ನಾವು ಬರ್ದೆ ಎಲ್ಲಿಗೆ ಹೋಗೋದು?
ಜಮೀನು? ಯಾವ ಜಮೀನು?
ಯಾವ ಜಮೀನು ಇದೇನಪ್ಪ?
ಏಯ್, ರಾಜೀವಪ್ಪ, ನೀವೇನ್ ರಾಜೀವಪ್ಪ ಅವನ ಜೊತೆ?
ಮತ್ ನೋಡಿ ರಾಜು ಅವ್ರೆ, ಅವ್ನ ದಿಮಾಕು, ನಮ್ ಜಮೀನು ನಮಗೆ ಬಿಟ್ಕೊಡು ಅಂದ್ರೆ ಹೊಡಿಯಕ್ ಬರ್ತಾನೆ. ಹೊಡಿಯಕ್ ಬರೋದೇನು, ಹೊಡೆದೇ ಬಿಟ್ಟ. ನಾನು ಸ್ವಲ್ಪ ಶ್ರಮ ಪಡ್ಬೇಕಾಗಿ ಬಂತು.
ಯಾಕ ತಡಿಯ, ಅವ್ರ ಜಮೀನ ಬಿಟ್ಕೊಡಕ್ಕೆ ಏನ ಸಾಡಿ? ಮಾನವಂತರೂರಾಗೆ ಮನುಷ್ಯರಾಗಿ ಬದುಕ್ರಿ. ಒಪ್ಪು ಒಪ್ಪು ಸಿಗದಂಗ್ ಮಾಡ್ಬಿಟ್ಟೇನೋ.
ಏ, ಎಲ್ ಬುದ್ಧಿ, ಅವ್ರಿಗೆ ಬಿಟ್ರೆ ನನ್ ಜೀವನಕ್ಕೆ ದಾರಿ?
ಎಷ್ಟು ದಿವಸ ತಿಂದು ಹೇಳ್ತೀನಲ್ಲ, ಅವ್ರ ಜಮೀನು ಅವ್ರು ಬಿಟ್ಕೊಡಕ್ಕೆಲ್ಲ ತಾಡಿ.
ಓ, ಹಂಗಂತ ಬಂದ ತಕ್ಷಣ ಬಿಟ್ಕೊಟ್ಬಿಡ್ತಾರೆ.
ಏಯ್, ನೀನ್ ನಂಬಿ ಇಲ್ವೆಲ್ಲ? ನಿನ್ ಮಕ್ಳು ವ್ಯವಸಾಯ ಮಾಡಕ್ಕಿಲ್ವೆಲ್ಲ?
ಅವ್ರು ಯಾರು ನಾನು ಸೇರೋದಿಲ್ಲ.
ಹಿಂಗ್ ಮಾಡಿದ ಯಾರು ಸೇರ್ತಾರೆ? ಸರಿ, ಒಂದ್ ಕೆಲಸ ಮಾಡು.
ಹೇಳ್ಕೊಂಡು ನಿಮ್ಮನ್ ಮಾತ್ರ ಕಳ್ಕೊಳ್ಳೋದಿಲ್ಲ, ನಿಮ್ಮನ್ ಮಾತ್ರ ಕಳ್ಕೊಳ್ಳೋದಿಲ್ಲ. ರಾಜು ಕಪ್ನವ್ರೆ, ಆಶೀರ್ವಾದ.
ಏ,
ಅಲ್ಲಿ ಅಲ್ಲಿ ಅಲ್ಕ
ಒಳ್ಳೇದಾಗ್ತದಲ್ಲಪ್ಪ.
ಹೋಗಿ ಹೋಗಿ ಲಕ್ಷ್ಮಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲ ಸ್ವಲ್ಪ ಸಲಿಗೆ ಇಡ್ಸು.
ಆಯ್ತು ಬುದ್ಧಿ, ಆಯ್ತು.
ತಾಯಿ, ನಿನ್ನನ್ನೇ ನಂಬಿ ಈ ಕೆಲಸ ಕೈ ಹಾಕಿದ್ದೀನಿ. ಅಜ್ಞಾನಿ ತಪ್ಪು ಮಾಡಿದ್ರೆ ಹೊಟ್ಟೆಲಿಟ್ಕೊಂಡು ಕಾಪಾಡಮ್ಮ.
ಇದು ಸಂಸ್ಕಾರ ಅಂದ್ರೆ ಒಳ್ಳೇದಾಗುತ್ತಪ್ಪ. ಹೋಗಿ ನೀವು. ಏ ನೋಡ್ ಕಲೀಲ, ಸಿನಿಮಾ ಕೂತ್ಕೊಂಡು. ಪಂಚಕಟ್ಟಿ. ಏ ಹೇಳ್ಕೊಂಡ ಹೇಳ್ಕೊಂಡ ಹಂಗೆ. ರಾಜಪ್ಪ, ನಾನು ಬರ್ತೀನಿ. ಎಲ್ಲ ಹುಷಾರು.
ಹಂಗೆ ಹಂಗೆ ಹಂಗೆ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ನಾನಯ್ಯ ಬೊಂಬೆ ನಾನಯ್ಯ.
ಇದೇ ಲಕ್ಷ್ಮಿ, ನೀನ್ ಬಂದೆ?
ಗೋಪಾಲ ಬ್ಯಾಟ್ರಿಲಿ ಜೊತೆಗೆ ಹೋಗಿದ್ದಾನೆ, ಅದಕ್ಕೆ ನಾನೇ ಬಂದೆ. ಏನ್ ಹಾಗೆ ನೋಡ್ತಾ ಇದ್ದೀರಾ?
ಏನಿಲ್ಲ, ನೀನ್ ಈ ಕಡೆ ಬಂದೆಲ್ಲ ನಿಮ್ ಘಮ ಅಂತಿದೆ, ಏನ್ ವಿಶೇಷ?
ನಿಜ. ನಿಮ್ಮ ಅಕ್ಕನಿಗೆ ಜ್ವರ ಬಂದಿದೆ.
ಅಕ್ಕನಿಗೆ ಜ್ವರನ? ಏ ಮಲ್ಲಪ್ಪ!
ಅಯ್ಯೋ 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 ಅಯ್ಯೋ, ಬನ್ನಿ, ಮೊದ್ಲು ಕೂತ್ಕೊಳ್ಳಿ.
ಅಲ್ಲ,
ಮೊದ್ಲು ಕೂತ್ಕೊಳ್ಳಿ. ಅಂತದ್ದೇನಾಗಿಲ್ಲ, ಸ್ವಲ್ಪ ಮೈ ಬಿಸಿ ಅಷ್ಟೇ. ನಾನು ಕಷಾಯ ಕೊಟ್ಟು ಬಂದಿನಿ, ತಗೊಳ್ಳಿ.
ಲಕ್ಷ್ಮಿ, ಇದು ನೀನ್ ನನ್ನ ಹತ್ರ ಏನಿಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ಈ ಹೊಲದಲ್ಲಿ ಮೈ ಮುರಿದು ದುಡಿಯೋ ಹಳ್ಳಿ ಮುಖ ನಾನು.
ನೀವು ಮಾಡ್ತಾ ಇರೋ ಕೆಲಸ ಸರಿಯಾದ ಕೆಲಸನೇ. ಅಪ್ಪ ಅಮ್ಮನು ಮೆಚ್ಚಿದ್ದಾರೆ.